Copy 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 copy.
ಇವನೊಬ್ಬ ವಿಚಿತ್ರ ವ್ಯಕ್ತಿ. ಕೆಲಸದ ಮೇಲೆ ಅಂದರೆ ಇವನಿಗೆ ಪಂಚಪ್ರಾಣ. ಹಾ ಶಾಂತೇಶ್, ನಿಮ್ಮ ಪ ಅಂದ ಹಾಗೆ ನಿಮ್ಮ ಪತ್ರಿಕೆಯ ಪರವಾಗಿ ಹೊಸ ವಿಷಯ ತಿಳಿಯಲು ಪ್ರವಾಸ ಮುಗಿಸಿಕೊಂಡು ಬಂದಂತಾಯಿತು. ಮುಂದೆ ನಿಮ್ಮ ಪತ್ರಿಕೆಯ ಮೂಲ ಉದ್ದೇಶವೇನು?
ಮುಖ್ಯವಾದ ವಿಷಯವನ್ನೇ ಚರ್ಚಿಸಿದೇನ. ನಮ್ಮ ದಿನಪತ್ರಿಕೆ ಮೂಲ ಉದ್ದೇಶ ಇಷ್ಟೇ: ಸಮಾಜ ಮತ್ತು ಸರ್ಕಾರ ಎರಡು ಎಚ್ಚರಗೊಳ್ಳಬೇಕು. ಪ್ರಜೆಗಳ ಇಚ್ಛಾಶಕ್ತಿಯನ್ನು ಮಂತ್ರಿಗಳರ್ತಿಲ್ಲ, ಮಂತ್ರಿಗಳ ತಂತ್ರವನ್ನು ಪ್ರಜೆಗಳರ್ತಿಲ್ಲ. ಸರ್ಕಾರ, ಸಮಾಜ, ಪ್ರಜಾ, ಮಂತ್ರಿ ಈ ನಾಲ್ಕು ಸ್ಥಾನಕ್ಕೂ ಒಂದಕ್ಕೊಂದು ನೆಕ್ಕಟ್ಟ ಸಂಬಂಧವಿದ್ದರೂ ಕೂಡ ಅವು ಒಂದಕ್ಕೊಂದು ಹೋಲದ ಮಾತು, ಅದು ಬರೇ ಕನಸು. ಅದಕ್ಕಂತಲೇ ದೇಶದ ಇಂಥ ವಂಚಕರ ನಿರ್ದೋಷಕ್ಕಾಗಿ ನಮ್ಮ ದಿನಪತ್ರಿಕೆ ಹಗಲಿರುಳು ಎನ್ನದೆ ಶ್ರಮ ವಹಿಸಿ ಗುರಿ ಸಾಧಿಸುವ ಗುರಿ ಇದೆ. ಅಂದ ಹಾಗೆ ಈ ನಮ್ಮ ಪ್ರಯತ್ನಕ್ಕೆ ತಮ್ಮ ಕಾನೂನು ಏನು ಹೇಳ್ತದೆ ಇನ್ಸ್ಪೆಕ್ಟರ್?
ಶಾಂತೇಶ್, ನೀನು ತಿಳಿದುಕೊಂಡಿರುವ ಹಾಗೆ ಕಾನೂನೆಂದು ಕಣ್ಮುಚ್ಚಿಕೊಂಡು ಕುಳಿತಿಲ್ಲ. ಅನ್ಯಾಯ, ನಾನೊಬ್ಬ ಪೊಲೀಸ್ ಅಧಿಕಾರಿ ನಿಜ, ಆದರೆ ಅನ್ಯಾಯ, ಅತ್ಯಾಚಾರ, ಮೋಸ, ವಂಚನೆ, ಲಂಚಕೋರರ ತಂಡಕ್ಕೆ ನಾನು ಯಾವಾಗಲೂ ಸಿಂಹ ಸ್ವಪ್ನವಾಗಿರುತ್ತೇನೆ. ನನಗೆ ನನ್ನ ಪ್ರಾಣಕ್ಕಿಂತ ಸ್ಥಾನ ಮುಖ್ಯ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ, ನಮ್ಮಂತ ಎಷ್ಟೋ ಅಧಿಕಾರಿಗಳು ದುಷ್ಟ ವ್ಯಕ್ತಿಗಳ ಕೈವಾಡಕ್ಕೆ ಸಿಲುಕಿ ಲಂಚವೆಂಬ ಅಂಕುಶಕ್ಕೆ ವಂಚಿತರಾಗಿ ಬಿಟ್ಟಿದ್ದಾರೆ. ಆದರೆ ನನ್ನ ಕರ್ತವ್ಯದಲ್ಲಿ ನಾನೆಂದಿಗೂ ಲಂಚದ ಗುಲಾಮನಾಗುವುದಿಲ್ಲ. ಕೊನೆಗೆ ತನಗೆ ಅರ್ಥವಾಗಬೇಕು ಆ ಲಂಚವೆಂಬ ಲಕ್ಷಿಗೆ ನಾಚಿಕೆ ಬಂತು ಅಂತ.
Very good inspector, very good. ದೇಶದಲ್ಲಿ ಪ್ರತಿಯೊಬ್ಬ ಅಧಿಕಾರಿಯು ನಿನ್ನಂತ ದಕ್ಷ ಅಧಿಕಾರಿಯು ತಾನು ತೊಟ್ಟ ಕಾಕಿ ಬಟ್ಟೆಗೆ ಕಣ್ಕೊಟ್ಟು ಮುನ್ನಡೆದರೆ ಅನ್ಯಾಯ ಅಳೆಯುವುದರಲ್ಲಿ ಸಂದೇಹವೇ ಇಲ್ಲ. ಅಂತೂ ನಾಳೆ ನಮ್ಮ ದಿನಪತ್ರಿಕೆಯ ಮೊದಲನೇ ಅಂಕದಲ್ಲಿ ಮೂಡಿಬರ್ತದೆ ನಿಮ್ಮ ವಿಷಯ, ಲಂಚಕ್ಕೂ ನಾಚಿಕೆ ಬಂತೆಂದು.
ಅಲ್ರಿ ಸಾಹೇಬ್ರ, ಗೊತ್ತಿಲ್ಲ ಅಂತ ಶಬ್ದ ನೋಡ್ರಿಪ್ಪ ಇದು. ಅಲ್ರಿ, ಈಗಿನ ಕಾಲದಾಗ ಈ ಮನುಷ್ಯರಿಗಂತೂ ನಾಚ್ಕೊಳ್ಳೋದ ಗೊತ್ತಿಲ್ಲ. ಕಡಿ ಕಾಲೊಮ್ಮೆ ಲಂಚಕರ ಬತ್ತಲ್ಲ ನಾಚ್ಕೊಳ್ಳೋದು. ಅಲ್ರಿ ಸಾಹೇಬ್ರ, ನಾಳೆ ಬರ್ರಿ ಶಾಂತಿ ಸಾಹೇಬ್ನವ್ರ, ನಾಳೆ ನಿಮ್ ಪೇಪರ್ನ್ಯಾಗ ಇದ ವಿಷಯ ಭಾರಿ ಫಸ್ಟ್ ಕ್ಲಾಸ್ ನನಗ ತಿಳಿದಂಗ ಹಾಕಿಸ್ಬೇಕ್ರಿ.
ಹಾ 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 ಹಾ
ನಾವ್ ಒಂದೊಂದ್ ಅಕ್ಷರ ಕೂಡಿಸ್ಕೊಂಡು ಹೋದವ್ರಿ ಮತ್ತ.
ಆಗಲಿ, ನಿನ್
ಯಾಕಂದ್ರ ನಮ್ಮ ಮೊದ್ಲ ಇಳ್ಕೊಂಡು ಹೋಗ್ತಾವ. ಯಾಕಂದ್ರ ನೋಡಿ, ನಮಗ್ ಇಳ್ಕೊಂಡು ಹೋಗೋದು ಯಾರಿಗೂ ಗೊತ್ತಿಲ್ರಿ ಊರಾಗ. ನಮ್ಮ ಅಂಟ್ರು ಇರಪ್ಪ ಮಾವು ಗಟ್ಟ ಗೊತ್ತ್ರಿ.
ನಿನ್ನ ನಿನ್ನ ಇಚ್ಛೆಯಂತೆ ಆಗಲಿ ಪಂಪಾಪತಿ.
ಹಾ ಇಲ್ರಿ, ಮೊದಲು ಎಲ್ಲಾರು ನೀವು ಬಿಸಿ ಬಿಸಿ ಕಾಫಿ ಕೊಡ್ರಿ, ಕಾಫಿ.
ಹಲೋ ಹಲೋ ಸಾವಕಾಶ ಕೊಡ್ರಿ, ಸುಡ್ತೈತ್ರಿ. ನನಗ ಎಲ್ಲ ಮಾಡಿದ್ರು ನೋಡ್ರಿ ಇವ್ರು.
ಹಾ ಶಾಂತೇಶ್, ವೇಳೆ ಆಯಿತು, ನಾನಿನ್ನ ಡ್ಯೂಟಿಗೆ ಹೋಗಿ ಬರುತ್ತೇನೆ.
ಅಣ್ಣ, ಬಟ್ಟೆ ಬದಲಾಯಿಸ್ಕೊಂಡು ಸ್ನಾನ ಮಾಡುವಂತೆ ಬಾರಣ.
ಹಾ, ಆಗಲಿ ನಡಿಯಮ್ಮ.
ತಡ್ಕೊಳ್ರಿ ಶಾಂತಿ ಸಪ್ಪನವ್ರ, ಒಂದ್ ಸ್ವಲ್ಪ ನಿಂಡ್ರಿ, ಎಷ್ಟ್ ಅವಸರ ಮಾಡಾಕತ್ತಾರ ನೋಡ್ರಿ. ಅಲ್ರಿ, ನಿಮ್ ಹತ್ರ ಒಂದು ಮುಖ್ಯವಾದ ವಿಷಯ ಐತ್ರಿ, ಹೇಳ್ತನ ಕೇಳ್ರಿ.
ಅದ್ಯಾವ ವಿಷಯವು?
ಇಟ್ಟೊತ್ತನ ನಮ್ಮ ಸಾಹೇಬ್ರ ಇದ್ರಿ, ಅದ್ರಾಗ ಬೇರೆ ಅವ್ರ ಡ್ರೆಸ್ ಮ್ಯಾಗ ಇದ್ರಿ.
ಹಾ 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 ಹಾ
ಎಲ್ಲಿ ದರ್ಗಾ ಜೈಲಿಗೆ ಹೋದ್ ಹೊರಗ ತಾಕೊಂಡ್ ನಿಮ್ ಮುಂದೆ ಅದನ್ನ ಹೇಳಿಲ್ರಿ. ಈಗ ಹೇಳ್ತೀನಿ ನೋಡ್ರಿ, ನಾನು ಹಮಾಲಿಗಂತೇಳಿ ಅಲ್ಲಲ್ರಿ, ಮಾರ್ಕೆಟ್ಗೆ ಹೋಗಿದ್ದೇನ್ರಿ, ಕಾಯಿಪಲ್ಲೆ ಮಾರ್ಕೆಟ್ ಕಾಯಿಪಲ್ಲೆ ತರಾಕ್ರಿ.
ಹೇಳು ಹಾಗಾದ್ರೆ. ಹಾ, ಮುಂದೆ
ಅವಾಗ್ರಿ ಅವ್ರಿ
ಯಾರು ಯಾರು?
ಅವ್ರಿ ಅವ್ರು ಪದ್ಮಾವತಿಯವ್ರು ಭೇಟಿಯಾಗಿದ್ರಿ.
ಹಾ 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 ಹಾ
ಅವರು ನನ್ನ ನೋಡಿದ್ರಿ,
ಹಾ ಹೇಳು.
ನೋಡಿ ಏನಂದ್ರಿ, ಏ ಪಂಪು,
ಏನಂದ್ರು? ಹಾ,
ಏ ಪಂಪು
ಮುಂದೆ ಹೇಳು ನಿನ್ನ ಮಾತು.
ಹಂಗಂದ್ರಿ.
ಹಾ
ನಾ ಏನ್ ಪಂಪು ಅಲ್ರಿ, ನನ್ನ ಹೆಸರು ಪಂಪಾಪತಿ ಐತಿ. ನಾ ಪಂಪು ಅಂದ್ರಿ ಯಾಕೆ ಸರ್ ಸುಮ್ ಹಾಕಿನ್ರಿ.
ಹಾ
ಏ ಪಂಪಾಪತಿ ಅಂದ್ರಿ, ಓಡಿ ಬಂದ್ರಿ.
ಹಾ
ಯಾಕ್ರಿ ಅವರನ್ನಿ ತಪ್ಪಲಾರ್ದ ಈ ಚೀಟಿ ಹೋದ ಶಾಂತೇಶಿ ಮುಟ್ಟಿಸು ಅಂತ ಹೇಳಿದ್ರಿ.
ಹಾ
ತಗೋರಿಯಪ್ಪ, ನಮ್ಮನ್ನು ಒಂದ್ ಸ್ವಲ್ಪ ಕಿವಿ ಮಂದಿ ಆಗ್ಯಾವು, ನಮಗಟ್ ತಿಳುವಂಗ ಹೋದ್ರಿ. ಯಾಕಂದ್ರೆ ನಿಮ್ಮ ಬಾಳ ಪರ್ಸಿನಲ್ ಪರ್ಸಿನಲ್ ಇರ್ತಾವ್ರಿ.
ಹಾ ಆಗಲಿ ಪಂಪಾಪತಿ, ಓದುತ್ತೇನೆ ಕೇಳು.
ಹಲೋ, ಪ್ರಿಯ ಶಾಂತೇಶಿಯವರಿಗೆ ನಿಮ್ಮ ಪ್ರೀತಿಯ ಪದ್ಮ ಮಾಡುವ ಸವಿ ನೆನಪುಗಳು. ನನ್ನ ನಿನ್ನ ಪ್ರೇಮದ ವಿಷಯ ಅಷ್ಟೇ ಅಲ್ಲದೆ ನಮ್ಮಿಬ್ಬರ ಮದುವೆ ವಿಷಯದ ಬಗ್ಗೆ ನಮ್ಮ ತಂದೆಯವರಿಗೆ ತಿಳಿಸಿದ್ದೇನೆ. ಅವರು ಕೂಡ ಅವರನ್ನು ಪರೀಕ್ಷೆ ಮಾಡುವ ತನಕ ಯಾವ ಉತ್ತರವನ್ನು ಕೊಡುವುದಿಲ್ಲವೆಂದು ಹೇಳಿದ್ದಾರೆ. ಆದ ಕಾರಣ ದಯವಿಟ್ಟು ನಾಳೆ ತಪ್ಪದೆ ನಮ್ಮ ಮನೆಗೆ ತಾವು ಬರಬೇಕೆಂದು ವಿನಂತಿ. ನಿಮ್ಮ ಬರುವಿಕೆ ನಿರೀಕ್ಷೆಯಲ್ಲಿದ್ದೇನೆ. ನಿಮ್ಮ ಪ್ರೀತಿಯ ಪದ್ಮ.
ಅಲ್ರಿ ಸಾಹೇಬ್ರ, ಅಂತೂ ನಾ ತಂದು ಕೊಟ್ಟದ ಚೀಟಿ ನಿಮಗ ಚಾನ್ಸ್ ಆತಲ್ರಿ. ಇದ ಸಂತೋಷದಾಗ ನನಗೊಂದು ಕ್ವಾರ್ಟರ್ದ ತಳಸ್ರಿ ಏನ್ರಿ?
ಒಳ್ಳೆ ಕಾಟಪ್ಪ ನಿಂದು, ತೆಗೆದುಕೋ.
ಕೊಡ್ರಿ ಒತ್ತ ಕೊಡ್ಲಿಕ್ಕಂದ್ರ ಗತಿ ಏನಾದಿತ್ತು, ಚಾನ್ಸನ್ ಆಗೈತೆ.
ಹಾ ಪಂಪಾಪತಿ, ಆದರೂ ಈ ವಿಷಯ ನಮ್ಮಿಬ್ಬರಲ್ಲಿ ಗುಪ್ತಾಗಿರಬೇಕು.
ಹೇಳ್ರಲ್ಲ. ಹೌನ್ರಿ, ರೊಕ್ಕ ಕೊಟ್ರಿ ಇನ್ಯಾಕ್ರಿ?
ಹಾ ಹಾ ಪಂಪಾಪತಿ, ವೇಳೆ ಬಾಳ ಆಯ್ತಂತ ಸ್ನಾನ ಮಾಡಿ ಊಟ ಮಾಡೋಣಂತೆ ನಡಿ.
ನಡ್ರಿ ಹೋಗೋಣ. ಕಾವೇರಮ್ಮ ಕಾಪಾಡಮ್ಮ ಈ ಸೋನಿಯ ತೇರಿಸು, ಆ ತೀರವ ತೇರಿಸು.
ಈ ಪ್ರತಾಪಿತೆ ವರ ತಾತೆ ಚರ ಕಣ್ಣು ಬೆಟ್ಟದೆ ಕಣ್ಣು ಬೆಟ್ಟದೆ ಪ್ರಾಣಾಯಾಮ ಛಲ ಸಾಧಿಸಲು ಹೋದ ಒತ್ತದ ಬಡದಲ್ಲಿ ಅಡಿಗೆ ಕುಳಿತ ಮಿಡಿ ನಾಗರ ಅಣಿಗೆ ಕೆಣಕವಾದಾಗಿದೆ. ಆ ಲಾಯರ್ ಲಕ್ಷ್ಮಣರಾಯನ ಬಾಳು.
ಹತ್ತು ವರ್ಷದ ಹಿಂದೆ ನಾನೊಂದು ಕೊಲೆಯ ಆರೋಪದ ಪ್ರಯುಕ್ತ ಕೋರ್ಟಿನ ಮೆಟ್ಟಿಲನ್ನು ಹತ್ತಿ ಹೋದೆ. ಆದರೆ ಅಲ್ಲಿ ನ್ಯಾಯಮೂರ್ತಿಯಾಗಿ ಕುಳಿತುಕೊಂಡ ಲಕ್ಷ್ಮಣ್ ರಾಯ್ ನನ್ನನ್ನು ಕಠವಾಗಿ ಟೀಕಿಸಿ ಹತ್ತು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಎಂದು ತೀರ್ಪು ಕೊಟ್ಟ. ತನ್ನ ಕರ್ತವ್ಯವನ್ನು ಕಾಪಾಡಿಕೊಳ್ಳಲು ಆ ಇರಲಿ ಇರಲಿ, ಈಗ ಅವನ ಬಾಳ ಬದುಕಿನ ಬಳ್ಳಿಯ ಹೂವಾಗಿ ಮೊಳೆತಂಡು ಎಂತ ತುಂಬ ತಾರುಣ್ಯದ ರೆಂಬೆ ಅಂತಿರೋ ಬೆಡಿಗೆ ಪದ್ಮ ದಿನ ದಿನಕ್ಕೂ ನನ್ನ ಕಣ್ಮುಂದೆ ನಿಂತು ಕಂಗೊಳಿಸುವ ಕಾಮಿನಿಯಾಗಿದ್ದಾಳೆ ಆ ರಂಬೆ ಪದ್ಮ. ಹೆಸರಿಗೆ ತಕ್ಕ ಹಾಗೆ ಸುರ ಸುಂದರಿಯೂ ಹೌದು. ಏನವಳ ಸೌಂದರ್ಯ, ಎದ್ದು ತೀಡಿದ ಹುಬ್ಬುಗಳು, ಕಮಲದಂತ ಕಣ್ಣುಗಳು, ಆ ಬ್ರಹ್ಮಣ ಸೃಷ್ಟಿಯಲ್ಲಿ ಇದೊಂದು ಅನರ್ಘ್ಯ ರತ್ನ. ಲಕ್ಷ್ಮಣ ಆ ರುದ್ರ ತಾಂಡವನ ನೃತ್ಯಕ್ಕೆ ಗಿರಿ ಗಗನವೇ ನಡುಗುವಂತೆ ಈ ಪ್ರತಾಪನ ಕೆಂಗಣ್ಣ ನೋಟಕ್ಕೆ ಆ ಪದ್ಮಾಳ ಬಾಳನ್ನು ನೊಚ್ಚು ನೂರಾಗುವಂತೆ ಮಾಡದೆ ನನ್ನ ಕಾಮತೃಷೆಯಲ್ಲೇ. ಎಚ್ಚರವಾಗು ಲಕ್ಷ್ಮಣ ರಾಯ್, ನಿನ್ನ ಮುಂದಿನ ವಿಶ್ವದ ಪಟಗಳಲ್ಲೇ ಬರುವೆ. ನಾಯಕನಾಗಿ, ಆ ಖಳನಾಯಕನಾಗಿ ಚಾವಂಟೆ ಒಂಟೆ ಭಯಪಡ್ಲಂತಿ ಅಲ್ಲಾಟ ಕಾಕ ಗಲ್ಲಿ ತಿರುಗು ಕಾಂಜಿ ಪಿಂಜಿ ಗುಂಡಾಣ ಕೊಡಕನ್ಕಣ್ಣವರ ಪ್ರತಾಪ್ ಪ್ರತಾಪ್ పొలం నా కారుగా చావికి నన్ను చూసే సావే సావే భయపడాలి. నన్ను వంద ఇరవై ముప్పై నలభై ప్రతి తర్వాత నా పోతా. ఇదే ఇదే ఈ ప్రతాప్ మూల సిద్ధాంతం.
ನಮಸ್ಕಾರ ರೀ ಶಿವ. ಆಗ್ಲೇ ಯಾವ್ದ ಪ್ರತಿಜ್ಞೆ ಮಾಡಿ ಹೊರಟಂಗ ಐತ್ಲಾ. ನಿಮ್ಮ ಕಾರ್ಯ ಯಾವಾಗ್ಲೂ ಹಣ್ಣು ಕಾಯಿ ಹಣ್ಣು ಮಾತಲ್ರಿ ನಿಮ್ ಜೀವನದಾಗ್ರಿ. ಯಾಕ್ರೀ ಶಿವ?
ಏನು ಸತ್ಯಪ್ಪ, ಇತ್ತೀಚೆಗೆ ನಿನ್ನ ಭೇಟಿ ಅಪರೂಪವಾಗಿ ಬಿಟ್ಟಿದೆಯಲ್ಲ. ಏನಲೇ, ನಿನಗೆ ಮುನ್ಸಿಪಾಲ್ಟಿ ಅಧ್ಯಕ್ಷ ಸ್ಥಾನ ಸಿಕ್ಕ ಮಾತ್ರಕ್ಕೆ ಎಷ್ಟು ಬೇಗ ಮರೆಯಬೇಕೇ ನಮ್ಮನ್ನು?
ಛೇ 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 ಛೇ, ಎಂತ ಮಾತನ್ರಿ ಶಿವ, ನೀವಿಂತ ಮಾತ್ ನನಗ ಅನ್ಬೇಕ್ರ? ಈ ಖಾದಿ ಬಟ್ಟೆ ಹಾಕೊಳಾಕ ನೀವ ಕಾರಣ. ನಾ ಮುನ್ಸಿಪಾಲ್ಟಿ ಇಲೆಕ್ಷನ್ ನೇತ ಅಧ್ಯಕ್ಷನಾಗಿ ಬರ್ಬೇಕಾದ್ರು ನೀವ ಕಾರಣ್ರಿ ಶಿವ. ಕರೆ ಹೇಳ್ಬೇಕಂದ್ರ ನೀವು ತೋರ್ಸಿದ ದಾರಿ ನಡ್ಕೊಂಡ್ ಹೋಗು ಕುರಿ ಇದ್ದಾಗ್ರಿ.
ಹಾ, ಕರೆಕ್ಟ್ ನಿನ್ನ ಮಾತು ನೂರಕ್ಕೆ ನೂರು ಸತ್ಯವಿದೆ ಸತ್ಯಪ್ಪ. ಇಂದಿನ ರಾಜಕೀಯ ರಣರಂಗದಲ್ಲಿ ದಿನಕ್ಕೊಂದು ಬಣ್ಣ ಬದಲಾಯಿಸಿದ್ರೆ ಮಾತ್ರ ನೀನು ತೊಟ್ಟ ಖಾದಿ ಬಟ್ಟೆಗೆ ತಕ್ಕ ಕೆಮ್ಮತ್ತು.
ಅಲ್ರಿ ಶಿವ, ಅಧಿಕಾರ ನಮ್ದಾರು ಹಾಲಾಡಿ ನಿಮಗ ಸೇರಿತ್ತಲ್ರಿ. ನಿಮ್ದು ವಿಚಿತ್ರ ತಲೀರಿ, ನಿಮ್ಮ ತಲಿ ನಿರ್ವಾರ ಆಗಿತ್ರಿ, ಅಲ್ಲಿ ತಳಗಿರ್ಬೇಕಾಗಿತ್ರಿ ಅದ.
ನನ್ನ ಮೈಂಡನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಮಹಾಮಹಾ ಮಂತ್ರಿಗಳು ಬಂದು ನನ್ನ ಸಲಹೆ ಪಡೆಯುತ್ತಾರೆ. ಹಾ, ಅದರಲ್ಲಿ ನಿನ್ನ ಮಗಳ ವಾಸಂತಿ ವಿಷಯ ಎಲ್ಲಿಗೆ ಬಂದಿತು?
ನಾವು ಆ ವಿಷಯನ ನಿಮಗ ಮುಖ್ಯವಾಗಿ ತಿಳಿಸ್ಬೇಕಂತ ಅಲ್ಲಿನ ಇಲ್ಲಿಗೆ ಬಂದಿನಿ. ಈ ಹಾಳಾದ ಬಾಂಡ ಬಿಡಿಸೋದು ವಿಷಯ ಅಲ್ಲ ಅಲ್ರಿ, ಹಾಳಾದ ಮಾತಿನ ಗದ್ದಲಾಗ್ರಿ ಮರ್ತ ಬಿಟ್ಟೇನ್ರಿ ಸೇವಾ. ಏನೋ ನಿಮ್ ರೆಕಮೆಂಡ್ ಅನುಗ್ರಹದಿಂದ ರೀ ನನ್ನ ಮಗಳು ಟೇರಲಿಂಗ್ ಟೀಚರ್ಸ್ ಅಂತ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ಟಾರ್ರಿ. ಆಹಾ, ಬತ್ ನೋಡ್ರಿ ನನ್ನ ಮಗಳ ಸವಾರಿ ಅಂತ ಕಡೆನ.
ಹೋ, ನೀವಿಲ್ಲಿದ್ರೇನು ಸಾವುಕಾರ್ರೆ? ನಮಸ್ಕಾರ.
ವಾ ವಾಸಂತಿ, ಹೇಗೆ ನಡೆದಿದೆ ನಿನ್ನ tailoring training school?
First class ನಡೆದಿದೆ ಸಾವುಕಾರ್ರೆ, ಫಸ್ಟ್ ಕ್ಲಾಸ್ ನಡೆದಿದೆ. ಅಂದಾಗೆ ನಮ್ಮ ಸ್ಕೂಲ್ ಕಡೆ ಭೇಟಿನ ಕೊಟ್ಟಿಲ್ಲ.
ಅದ್ಯಾಕ ಮಗಳ ಅವ್ರ ಕೆಲಸದ ಅಟ್ಟ.
ನಿವೃತ್ತದಾವ. ದಿನಕ್ಕೊಂದು ಸಲ ಯಾಕ ಹುಂಡಿ ನೀರು ಉಗುಳಾಕ್ ಸಹಿತ ನಿಮ್ಮ ಸಾಲಿ ಕಡೆನ ಬರ್ತಿದ್ರ. ಯಾಕಂದ್ರ ಹೆಣ್ಣು ಮಕ್ಕಳು ಸ್ಕೂಲ್ ನೋಡುವ ಒಂದ್ ಕಣ್ಣು ಇರಬೇಕ. ಯಾಕ್ರೀ ಶಿವ?
ಏನಪ್ಪ ನೀನು? ಅಲ್ಲ, ಏನು ಹುಚ್ಚಿಡ್ದೈತೆ ಏನೋ, ಯಾವಾಗ್ಲೂ ಒಂಥರ ವಿಚಿತ್ರವಾದ ಬುದ್ಧಿನ ಮಾತಾಡ್ತೀನಿ ನೀನು ಅಂತೀನಿ. ಅಪ್ಪಯ್ಯ, ಅಲ್ಲ ಸ್ವಂತ ಸಂಸ್ಥೆ ಅಂತೇಳಿ ನಡ್ಸು ಮಾಲಕರಂದ್ರೆ ದೇವ್ರಿದ್ದ ಹಾಗೆ.
ವಾಸಂತಿ, ನಿನ್ನಷ್ಟು ತಿಳುವಳಿಕೆ ನಿಮ್ಮ ಅಪ್ಪನಿಗೆ ಇಟ್ಟಿದ್ದಾರೆ ಇಷ್ಟೊತ್ತಿಗೆ ಯಾವುದಾದರೂ ಮಂತ್ರಿ ಆಗುತ್ತಿದ್ದ. ಮೆದುಳಿದೆ, ಆದರೆ ಬುದ್ಧಿ ಇಲ್ಲ ಈ ಮಂಗನಿಗೆ.
ಏನಂದ್ರಿ ಶಿವ? ಇನ್ನೂ ನಾ ದೊಡ್ಡ ಮೊದಲ ನಾ ಈ ಊರಾಗ ಹೆಂಗ ಎತ್ತಿ ಈಗ ಹಂಗಾಗಿ ನೀವ ನೋಡ್ತಿಲ್ಲನ್ರಿ ಶಿವ ಕಣ್ಣಾರ್ಲೆ.
ಸತ್ಯಪ್ಪ, ಇನ್ನೂ ನೀನು ನನ್ನಿಂದ ಅಂತಹ ಮಹತ್ವದ ಕೆಲಸ ಪಡೆದಿಲ್ಲ. ಯೋಚನೆ ಮಾಡಬೇಡ. ಈ ಸಾರಿ ಸಚಿವ ಸಂಪುಟದಲ್ಲಿ ನಿನಗೊಂದು ಮಂತ್ರಿ ಸ್ಥಾನವನ್ನು ತಪ್ಪದೆ ಕೊಡಿಸುತ್ತೇನೆ. ನೀನು ಮಂತ್ರಿಯಾದ ಮೇಲೆ ನೋಡು ನನ್ನ ಕಾರಸ್ಥಾನ.
ಅಂದ್ರ ನನ್ನ ಮುಂದ ಮಂತ್ರಿ ಸ್ಥಾನ ಕಟ್ಟಿಟ್ಟಿಲ್ವ ಅಂದಾಗ ಆತ್ರಿ. ನಾ ಮಂತ್ರಿ ಆದ್ರ ನನ್ನ ಮಗಳ ಯಾರ್ರೀ ಶಿವ? ಮಗಳ ವಾಸತ್ಯ.
ಏನಪ್ಪ?
ನಾನ್ ಕಾಟನ್ ಮಾರ್ಕೆಟಿಗೆ ಹೋಗಿ ಇನ್ನೊಂದು ಜೋಡ್ ಖಾದಿ ಬಟ್ಟೆ ಖರೀದಿ ಮಾಡ್ಕೊಂಡ್ ಬರ್ತನವ.
ಅಲ್ಲ ಅದ ಅಪ್ಪಯ್ಯ, ನಿನ್ನ ತಲೆಯಾಗಂತೂ ಬುದ್ಧಿಲ್ಲ, ಕಣ್ಣಿಗೆ ನಿದ್ದಿಲ್ಲ.
ನೀ ಮನೆಗೆ ಹೊಕ್ಕೇವ ಹಂಗಾರ?
ಅಲ್ಲ ಅಂತ ಅಂತ ನಿನ್ನ ತಲೆಯಾಗ ಹೊಕ್ಕೊಂಡು ಅಂತೀನಿ. ಹೋಗ್ಲಿ ಬಿಡಪ್ಪಯ್ಯ, ಮಾರ್ಕೆಟ್ ಹೊಂಟಿ ಹೌದಿಲ್ಲ? ಬಾಯಿಲಪ್ಪಯ್ಯ. ಅಪ್ಪಯ್ಯ, ಅದು ಅದ ಅಪ್ಪಯ್ಯ, ಅದ ಅಪ್ಪಯ್ಯ,
ಹೇಳವ ಏನವ ಏನವ ಲಗುಟ್ಟ ಹೇಳ.
ಹೆಂಗ್ ಹೇಳಪ್ಪಯ್ಯ?
ಹೌದು ಮರ್ತ, ನಾ ಮರ್ತ ಬಿಟ್ಟಿದ್ನವ.
ಹ್ಮ್
ತಗೋರ್ವ ಮನಿ ಕಿಲಿ. ಹುಷಾರ್ವ ಮಗಳ, ತುಂಬಿದ ಮನಿ ಅಕ್ಕತಿ. ಕರ್ಗಿರ್ ಕಣ್ ಹಾಕಿದ್ದಾರ ಮತ್ತ ನಾ ಹೇಳೋದ್ ತಿಳಿತಿಲ್ಲ ನಿನಗ.
ಬಾಯಿಲಪ್ಪಯ್ಯ, ಬಾಯಿಲಿ. ಬುದ್ಧಿ ಹೋಯ್ತಿಲ್ಲ ನೀನು ನಮ್ಮನಂತೀನಿ. ಬಾಯಿಲೆ. ಅಲ್ಲ, ಹೋಗಿ ಹೋಗಿ ಇಂಥ ಮೂರ್ಖರ್ಗ ನನ್ನ ಮನೆ ಬಾಗ್ಲ ತೋರ್ಸದ ಎಂತ ಹುಚ್ಚದೇವ ನೀನು ಅಂತೀನಿ. ಹೋಗ್ಲಪ್ಪಯ್ಯ, ಅಂತೂ ಇಂತೂ ಮಾರ್ಕೆಟ್ ಕೊಂಟಿ ಹೌದಿಲ್ಲ? ಬರೋ ಮುಂದ ಒಂದ್ ಸೀರೆ ತಗೊಂಡ್ಬಿಡಪ್ಪ, ಮರ್ಯಾಕ್ ಹೋಗ್ಬಿಡ ಮಾತ್ರ.
ಆ ಸುಳ್ಳು ನಾವು ಕೂಡ ಬುದ್ಧಿ ಹೇಳಾಕ್ ನಿಂತ ಗುದುಕಿ ತಿಂದಾಗ ಆತು ನನ್ನ ಬಾಳೆ. ನಾ ಇನ್ನು ಹೋಗಿ ಬರ್ಲಿ ಯಾವ?
ಆಯ್ತಪ್ಪಯ್ಯ.
ವಾಸಂತಿ, ಇತ್ತೀಚಿನೊಳಗೆ ನೀನು
ಸಾವುಕಾರ ಅಪ್ಪ
ಅದೊಂದು ಮರ್ತ ಬಿಟ್ಟಿದ್ ನೋಡುವ ವಾಸಂತಿ.
ಏನಪ್ಪಯ್ಯ?
ಚೈನಾ ಸೀರೆ ಅಂದಲ್ಲ, ಏನ್ ಕಲರ್ನ ತರ್ಲು ಏನ್ ಪ್ಲೇನಿನೊಳ ತರ್ಲೇವ ಮಗಳ?
ಅಪ್ಪಯ್ಯ ಏನಪ್ಪ?
ನೋಡುವ ಮಗಳ, ನಿನ್ನ ಮಗ್ಗಲ ನೆತ್ತಲ್ಲ ಬಾಳ ಬದ್ಮಾಸ್ ಏನ್ ಸುಳಿ ಮಗ ಅದಾನ.
ಹ್ಮ್ ಹ್ಮ್
ಬಲಿ ಗಿಲಿಗ್ ಬಿದ್ದು ಗಿದ್ದೀವ
ಅಪ್ಪಯ್ಯ, ಅದ್ರ ಬಗ್ಗೆ ನೀವು ವಿಚಾರ ಮಾಡ್ಬೇಡ ಅಂತ ಹೇಳ್ಬಿಟ್ಟಿನಿ. ಹೋಗ್ಬಿಡಪ್ಪ, ಸೀರೆ ಅಂತ ತರ್ತಿ, ಮತ್ತ ಮ್ಯಾಚಿಂಗ್ ಜಂಪರ್ ಅಂತ ತಗೊಂಡ್ ಬಂದ್ಬಿಡಪ್ಪ.
ಆತ್ ಬಿಡುವ ನಾವುನ. ಮೂರ್ನೂರು ರೂಪಾಯಿ ಕೊಟ್ಟು ಒಂದು ಸೀರೆ ತರ್ತನ ಅಂದ ಬಳಕ ಮೂವತ್ತು ರೂಪಾಯಿ ಜಂಪರ್ ಪೀಸ್ ಬಾಳ ಆಕ್ಕತ್ತೆ ನಿಮ್ಮ ಅಪ್ಪಗ.
ಹಾ ಆಯ್ತಪ್ಪಯ್ಯ,
ನನಗ ಸುಮ್ಮನ ಬಾಯಿ ಮುಚ್ಕೊಂಡ್ ಹೋಗುದು ಒತ್ತು ಮಾತು ಕಾಣ್ತೈತೆ. ನಾ ಹೋಗಿ ಬರ್ಲೇವ?
ಆಯ್ತಪ್ಪಯ್ಯ, ಹೋಗಪ್ಪಯ್ಯ.
ಹ್ಯಾಂಗ ಅಕ್ಕ ನೋಡ, ಬಿರ್ಗ ಬಿರ್ಗ ಆದಾಗ ನೋಡ್ರಿ.
ಹಾ ಸಾವ್ಕಾರ. ಹ್ಮ್
ನಾನೊಂದು ವಿಷಯ
ಅಲ್ಲ ಸಾವ್ಕಾರೆ, ತಾವೇನು ತಪ್ಪು ತಿಳ್ಕೊಬಾರ್ದಂದರೆ
ನಾನೊಂದು ವಿಷಯ
ಮತ್ತೇನಪ್ಪ?
ಅದೊಂದು ವಿಷಯ ನಾ ಬರ್ತಿದ್ದೆ ಅವ ಮಗಳ ಮಾತತ್ತಿ.
ಏನಪ್ಪ
ನಮ್ಮ ಪಕ್ಕದ ಬಡಿ
ಏನತ್ತಪ್ಪಯ್ಯ?
ನಮ್ಮ ಪಕ್ಕದ ಬಡಿ ಪ್ಲಾಯವಂತದಲ್ಲ,
ಹಾ ಏನತ್ತಪ್ಪ?
ಆಕಿ ಆಕಿ ಮನ್ಯಾಗ ಸಾಂಬಾರ್ ಜಮಿಗೆ ಬಿಟ್ಟು ಬಂದನವ.
ಹಾ
ಹೋಗಿ ನೆನಪಿನ ಹಿಸ್ಕೊತೀವ ನನ್ನ ಮಗಳ.
ಅಲ್ಲ ಇಸ್ಕೋತೀನಪ್ಪಯ್ಯ, ಕಾಳಜಿ ಬಿಡ. ಅಲ್ಲ, ಅದೇನಂತ ಪುಣ್ಯಕ್ಕೆ ತಮಗೆ ಅಟ್ಟ ಬಿಟ್ಟು ಬಂದಿ. ಅಲ್ಲ, ಸಮಯ ಸಿಕ್ಕರು ನಮ್ಮ ಮನ್ಯಾಗ ಹಂಡೆ ಓದಕ್ಕೆ ಮನ್ಯಾಗ ಇಟ್ಟಿದ್ದೆ ಯಾರಿಗ್ ಗೊತ್ತು?
ಆ ಸಾಕ್ ಬೇಡವ, ಕೈ ಹಚ್ಕೇರಿ ಬೇಡ.
ಹ್ಮ್
ಆಯುಷಾನ ನಿನ್ನ ಮುಂದೆ ತೆಗೆದಿದ್ದ ನಂದ ದೊಡ್ಡ ತಪ್ಪ. ನಾ ಹೋಗಿ ಬರ್ಲೇವ?
ಆಯ್ತಪ್ಪಯ್ಯ. ಹಾ
ಮಗಳದೈತಿ ಬಾರಿ ಬಣ್ಣ, ಸುತ್ತ ತಾವ ಹುಡುಗರ ಕಣ್ಣ. ಮಗಳದೈತಿ ಬಾರಿ ಬಣ್ಣ, ಸುತ್ತ ತಾವ ಹುಡುಗರ ಕಣ್ಣ. ಹೆಂಗ ಮಾಡ್ಲು ನಾ ಇನ್ನ, ಬೆರಕಿ ಬಾಳ ಐತೋ ಅಣ್ಣ. ಮಗಳದೈತಿ ಬಾರಿ ಬಣ್ಣ, ಸುತ್ತ ತಾವ ಹುಡುಗರ ಕಣ್ಣ. ಮಗಳದೈತಿ ಬಾರಿ ಬಣ್ಣ, ಸುತ್ತ ತಾವ ಹುಡುಗರ ಕಣ್ಣ. ಹೆಂಗ ಮಾಡ್ಲು ನಾ ಇನ್ನ, ಕರಿ ಕೈತೋ ಯಪ್ಪ ಅಣ್ಣ. ಯವ್ವ ನಾ ಹೋಗಿ ಬರ್ಲಿವ?
ಯಪ್ಪ, ಕೈ ಮುಗಿತೀನಪ್ಪ, ಹೊಳೆ ಮಾತ್ರ ಬರಕ್ ಹೋಗ್ಬೇಡ.
ಹಂಗ ಅಕ್ಕ ನೋಡಿ ಬೆಂಕಿ ಬೆಂಕಿ ಹೋದಾಗ ನೋಡ್ರಿ ನೋಡ, ನೀನು ಹಿಂಗ ಬರ್ಬೇಕು ಮತ್ತ ನೋಡ ನೋಡ್ಬೇ.
ಹೋಗಪ್ಪ ನೋಡೋಣ. ಹಾ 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 ನೋಡಾಕತ್ತೀನಿ ಅಪ್ಪ, ನೋಡಾಕತ್ತೀನಿ ಅಂದೆ.
ಹ್ಞೂ ಮತ್ ನೋಡು, ನೋ ಹೋಗ್ ನೋಡ.
ಹಾ ಹೋಗ.
ವಾಸಂತಿ, ನಿಜವಾಗಲೂ ನಿಮ್ಮ ಅಪ್ಪ ಅದು ಹೋಗಲಿ ಬಿಡು.
ಬಾಳ ಮೂರ್ಖರಿ.
ನನ್ನ ನಿನ್ನ ಪ್ರೇಮ ಸಮ್ಮೇಳನದ ವಿಷಯ ಎಲ್ಲಿಗೆ ಬಂದಿತು?
ಅದು ನನ್ನ ನಿನ್ನ ಪ್ರೇಮದ ವಿಷಯ ಅದು
ಮತ್ತೇಕೆ ಸಂಕೋಚ ಪಡುತ್ತೀಯ ವಾಸಂತಿ? ನಿರ್ಭಯವಾಗಿ ಹೇಳು ನಿನ್ನ ಮನದ ಬಯಕೆಯನ್ನು. ನೋಡು, ನಾನು ನಿನಗೆ ಟೆನ್ನಿಸ್ ಸ್ಕೂಲ್ನಲ್ಲಿ ಕೆಲಸ ಕೊಡಿಸಿದ್ದು ನಿನ್ನ ವಿದ್ಯೆ ಬುದ್ಧಿ ನಡತೆಯನ್ನು ನೋಡಿ ಅಲ್ಲ, ನಿನ್ನ ಒಣಪು ವೈಯಾರಕ್ಕೆ ಮನಸೋತ ಹೊರತು ಮತ್ತಾವುದು ಕೆಲಸ ಕೊಡಿಸಿಲ್ಲ.
ಹ್ಮ್
ತಿಳಿಯುತ್ತೆ ಡಾರ್ಲಿಂಗ್?
ಅಲ್ಲ, ಅಂತೂ ಇಂತೂ ಈ ಪ್ರತಾಪ್ನ ಕಣ್ಣು ನನ್ನ ಮೇಲೆ ಬಿದ್ದ ಹಾಗೆ ಕಾಣುತ್ತದೆ. ಕಳ್ಳ ನಾಟಕವಾಡಿ ಹೆಂಗಿದ್ರು ಇವನಿಂದ ಪಾರ ಆಗಲೇಬೇಕು.
ಏಕೆ ವಾಸಂತಿ ಮೌನವಾಗಿ ನಿಂತೇ ಬಿಟ್ಟಿಯಲ್ಲ? ನೋಡು, ನನ್ನ ಸಿರಿತನದ ಅರಮನೆಯಲ್ಲಿ ನೀನು ಅರಗಿಣಿಯಾಗಿ ಹಾರಾಡಬಹುದು. ಭಯ ಪಡಿಬೇಡ ಬಾ ವಾಸಂತಿ, ಅವ್ಯಾನಂದಿಸು ನಿನ್ನ ನಲ್ಲ ನನ್ನ.
ಓ ಸಾವುಕಾರ್ರೆ, ಆತುರ ಪಡಬೇಡಿ. ಸಮಯ ಸಿಕ್ಕರೆ ನಾನೇ ವಿಚಾರ ಮಾಡಿ ಹೇಳುತ್ತೇನೆ.
ಹಾಗಾದರೆ ನನ್ನ ನಿನ್ನ ಪುನಃ ಭೇಟಿ ಯಾವಾಗ?
ನಮ್ಮಿಬ್ಬರ ಮನ ಒಂದಾದಾಗ.